ಮಹಾಪ್ರಾಣ ಅಕ್ಷರಗಳು: ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ. ಮಹಾಪ್ರಾಣ ಅಕ್ಷರ ಪದಗಳು: ಖಗ, ಘಟ, ಛತ್ರಿ, ಝರಿ, ಠಸ್ಸೆ, ಢಣಢಣ, ಥರಮಸ, ಧನ, ಫಲ, ಭವನ, ಖಾದಿ, ಜಠರ, ಖಜಾನೆ. ಮಹಾಪ್ರಾಣ ಅಕ್ಷರ ಪದಗಳು: ಖ ಖಗ, ಘ ಘಟ, ಛ ಛತ್ರಿ, ಝ ಝರಿ, ಢ ಢಣಢಣ, ಫ ಫಲ, ಧ ಧನಸ್ಸು, ಫ ಫಸಲು, ಭ ಭಾರತ. ಮಹಾಪ್ರಾಣ ಅಕ್ಷರ ಪದಗಳು. ಖ ಖಂಡಿತ, ಘ ಘಂಟೆ, ಛ ಛತ್ರಿ, ಝ ಝರಿ, ಠ ಠಸೆ, ಢ ಢಣಢಣ, ಥ ಥರಮಸ, ಧ ಧನ, ಫ ಫಲ, ಭ ಭವನ, ಖ ಖಾದಿ, ಝ ಜಠರ, ಖ ಖಜಾನೆ. ಅಕ್ಕ ಕಾವತ್ತು ಕ, ಸಿಸ್ಟರ್. ಅಣ್ಣ ನಾವತ್ತು ಣ, ಬ್ರದರ್. ಅತ್ತೆ ತಾವತ್ತು ತ, ಮದರ್ ಇನ್ ಲಾ. ಅಮ್ಮ ಮಾವತ್ತು ಮ, ಮದರ್. ಗೆಜ್ಜೆ ಜಾವತ್ತು ಜ, ಆಂಕ್ಲೆಟ್. ಅಜ್ಜಿ ಜಾವತ್ತು ಜ, ಗ್ರ್ಯಾಂಡ್ ಮದರ್. ಬೆಕ್ಕು ಕಾವತ್ತು ಕ, ಕ್ಯಾಟ್. ಕತ್ತಲು ತಾವತ್ತು ತ, ಡಾರ್ಕ್. ಅಲ್ಲಿ ಲವತ್ತು ಲ, ದೇರ್. ಇಲ್ಲಿ ಲವತ್ತು ಲ, ಇಯರ್. ಎಷ್ಟು ಶಾವತ್ತು ಟ, how much. ಸೃಷ್ಟಿ ಸಾಗೆ ರುವತ್ತು ಶಾಗೆ ಟಾವತ್ತು, ಸೃಷ್ಟಿ. ಹಳ್ಳಿ ಲವತ್ತು ಲ, ವಿಲೇಜ್. ಬಳ್ಳಿ ಲವತ್ತು ಲ, ಕ್ಲೈಂಬರ್.
ಕಳ್ಳ ಲವತುಳ ಥೀಫ್. ಮಲ್ಲಿಗೆ ಲವತುಳ ಜಾಸ್ಮಿನ್. ನನ್ನ ನವತುನ ಮೈನ್. ಬಣ್ಣ ನವತುನ ಕಲರ್. ಸುಣ್ಣ ನವತುನ. ಅಕ್ಷರ ಕಾಗೆ ಕ್ಷವತಕ್ಷರ ಲೆಟರ್. ಇಷ್ಟ ಶಾಗೆ ಟಾವತಕ್ಷರ ಲೈಕ್. ಅಗತ್ಯ ತಾಗೆ ಯಾವತ್ತಕ್ಷರ. ಅಭ್ಯಾಸ ಭಾಗೆ ಯಾವತ್ತಕ್ಷರ. ಸಕ್ಕರೆ ಕಾಗೆ ಕಾವತ್ತಕ್ಷರ ಶುಗರ್.